ದೂರ ದೇಶದ ಎಲ್ಮಿರರ್ ಎಂಬ ಊರಿನಲ್ಲಿ ಅನೇಕ ಅದ್ಭುತಗಳು ಇವೆ. ಕಲ್ಲು ಬೀದಿಗಳು, ಚಿನ್ನದ ಊರು ಮನೆಗಳು ಮತ್ತು ಒಮ್ಮೆ ಕೇಳಿದರೆ ರಹಸ್ಯವನ್ನು ಹೇಳುವ ನದಿಗಳು. ಆದರೆ ಅವುಗಳಿಗಿಂತ ವಿಸ್ಮಯಕರವಾದುದು ಪ್ರತಿದಿನವೂ ಹಳೆಯ ಬೆಂಚು ಕಲ್ಲಿನ ಮೇಲೆ ಕುಳಿತಿದ್ದ ವೃದ್ಧನ ದೃಶ್ಯ. ಅವನು ಹೆಚ್ಚು ಮಾತನಾಡುತ್ತಿರಲಿಲ್ಲ, ಏನನ್ನೂ ಬೇಡುತ್ತಲಿರಲಿಲ್ಲ, ಏನನ್ನೂ ಕೇಳುತ್ತಲಿರಲಿಲ್ಲ. ಅವನ ಹೆಸರು ಎಲ್ರಿಕ್. ಜನರು ಅವನನ್ನು ಮಾತ್ರ ಸಹನಶೀಲತೆಯ ಒಂದು ಚಿತ್ರವಾಗಿ ನೋಡಿದರು. ಕೆಲವರು ಅವನು ಯಾರಿಗಾದರೂ ಕಾಯುತ್ತಿದ್ದಾರೆ ಎಂದರು. ಇನ್ನು ಕೆಲವರು ಅವನ ಮನಸ್ಸು ಕಳೆದುಕೊಂಡಿದ್ದಾನೆ ಎಂದು ನಂಬಿದರು. ಆದರೆ ಯಾರೂ ಅವನನ್ನು ಪ್ರಶ್ನಿಸಲು ಧೈರ್ಯಪಡಲಿಲ್ಲ. ಒಂದು ದಿನ ಲೈರಾ ಎಂಬ ಕುತೂಹಲದ ಹುಡುಗಿ ಅವನ ಬಳಿ ಬಂದು ಕುಳಿತಳು. "ನೀನು ಯಾರಿಗಾಗಿ ಕಾಯುತ್ತಿದ್ದೀಯಾ, ಅಜ್ಜ?" ಎಂದು ಅವಳು ಕೇಳಿದಳು. ಎಲ್ರಿಕ್ ನಗುತ್ತಲೇ ಉತ್ತರಿಸಿದ. "ಒಂದು ವಾಗ್ದಾನಕ್ಕಾಗಿ" ಎಂದನು. ಎಲ್ರಿಕ್ ಎಲ್ಲವನ್ನು ಲೈರಾಗೆ ವಿವರಿಸತೊಡಗಿದನು. 50 ವರ್ಷಗಳ ಹಿಂದೆ ಎಲ್ರಿಕ್ ಯುವ ವೀರನಾಗಿದ್ದಾಗ ಆತ ವಿಸ್ಪರಿಂಗ್ ವುಡ್ಸ್ ಎಂದು ಕರೆಯಲ್ಪಡುವ ನಿಗೂಢ ಅರಣ್ಯಕ್ಕೆ ಪ್ರವೇಶಿಸಿದ. ಆ ಅರಣ್ಯ ದಿಗ್ಭ್ರಮೆ ಹುಟ್ಟಿಸುವ ಜಾದುವುಳ್ಳದಾಗಿತ್ತು. ಅಲ್ಲಿ ಅವನು ಗಾಯಗೊಂಡಿರುವ ಒಂದು ಜೀವಿಯನ್ನು ರಕ್ಷಿಸಿದ್ದನು. ಅದು ಮನುಷ್ಯನೂ ಅಲ್ಲ, ಪ್ರಾಣಿಯೂ ಅಲ್ಲ, ಆದರೆ ಆಕಾಶದ ಪವಿತ್ರ ಶಕ್ತಿಯ ರೂಪವಾಗಿತ್ತು. ಆ ಜೀವಿಯ ಕಣ್ಣುಗಳು ನಕ್ಷತ್ರಗಳಂತೆ ಹೊಳೆಯುತ್ತಿತ್ತು ಮತ್ತು ಅದರ ಧ್ವನಿ ಗಾಳಿ ಬೀಸಿದಂತೆ ಅನಿಸಿತು. "ನೀನು ನನ್ನ ಪ್ರಾಣ ಉಳಿಸಿದ್ದೀಯ," ಅದು ಹೇಳಿತು. "ಪ್ರತಿಯಾಗಿ ನೀನು ನನಗೆ ಅಗತ್ಯವಿರುವ ಕ್ಷಣದಲ್ಲಿ ನಾನು ಮರಳಿ ಬರುವೆ." ಅಲ್ರಿಕ್ ಆ ಕ್ಷಣದಿಂದ ಕಾಯತೊಡಗಿದ. ದಶಕಗಳು ಕಳೆದವು, ಯುದ್ಧಗಳು ಬಂದವು, ರಾಜರು ಉದುರಿದರು. ಆದರೆ ಆ ಜೀವಿ ಮತ್ತೆ ಪ್ರತ್ಯಕ್ಷವಾಗಲಿಲ್ಲ. "ನೀನು ಇನ್ನೂ ನಂಬುವುದೇಕೆ?" ಲೈರಾ ಕೇಳಿದಳು. "ಸಹನೆ ಎಂದರೆ ನಂಬಿಕೆಯ ಪರೀಕ್ಷೆ," ಅಲ್ರಿಕ್ ಉತ್ತರಿಸಿದ. ಒಂದು ಮುಸುಕಿನ ರಾತ್ರಿ ಆಕಾಶದಲ್ಲಿ ಕೆಂಪು ಬೆಳಕು ಕಾಣಿಸಿತು. ಗಾಳಿಯು ವಿಚಿತ್ರ ರೀತಿಯಲ್ಲಿ ಬೀಸತೊಡಗಿತು. ನದಿಯಿಂದ ಹೊಳೆಯುವ ನೆರಳಿನ ರಾಕ್ಷಸರು ಹೊರಬಂದರು. ಅವು ಹಾವಿನಂತೆ ನಡುಕ ಹುಟ್ಟಿಸುವ ಚಲನೆಯೊಂದಿಗೆ ಚಲಿಸಿದರು. ಅವುಗಳ ಕಣ್ಣುಗಳು ಭಯಾನಕವಾಗಿ ಹೊಳೆಯುತ್ತಿದ್ದವು. ಜನರು ಓಡಿದರು, ಕೂಗಿದರು, ಭಯದಿಂದ ಒದ್ದಾಡಿದರು. ಲೈರಾ ಬೇಗನೆ ಅಲ್ರಿಕ್ ಕುಳಿತಿದ್ದ ಸ್ಥಳಕ್ಕೆ ಓಡಿದಳು. ಆದರೆ ಈ ಬಾರಿ ಅವನು ನಿಂತಿದ್ದನು. ಅವನ ಕಣ್ಣುಗಳು ಆಕಾಶವನ್ನು ನೋಡುತ್ತಿದ್ದವು. ಅದು ಬಂದರೂ ಬಂದ ಕ್ಷಣ ಮೇಘಗಳ ಮಧ್ಯದಿಂದ ಒಂದು ಬೆಳ್ಳಿಯ ಬೆಳಕು ಧರೆಗಿಳಿಯಿತು. ಅದೇ ಆ ಪವಿತ್ರ ಜೀವಿ ಮರಳಿ ಬಂದಿತ್ತು. ಈಗ ಅದು ಇನ್ನಷ್ಟು ಬೆಳಕಿನಿಂದ ಕಂಗೊಳಿಸುತ್ತಿತ್ತು. ಅದರಲ್ಲಿ ಅದ್ಭುತ ಶಕ್ತಿ ಹರಿಯುತ್ತಿತ್ತು. "ನೀನು ನಿರೀಕ್ಷಿಸಿದ್ದೀಯಾ?" ಅದು ಕೇಳಿತು. "ಹಾಗಾದರೆ ನಾನು ನನ್ನ ವಾಗ್ದಾನವನ್ನು ಪೂರೈಸುತ್ತೇನೆ." ಅದರ ಕೈಯ ಸುಳಿವಿನೊಂದಿಗೆ ಆಕಾಶದಲ್ಲಿ ಗುಡುಗು ಹೊಡೆದು ಬೆಳಗಿತು. ನೆರಳಿನ ರಾಕ್ಷಸರು ತೀವ್ರ ಕಿರುಚಿ ಮಾಯವಾಗಿ ಹೋದರು. ಆ ಭೀಮನ ಮುಖದ ಕೆಂಪು ಬೆಳಕು ಕತ್ತಲಾದೀತು. ಹಾಗೆ ಊರಿನ ಮೇಲೆ ಮತ್ತೆ ಶಾಂತಿ ಆವರಿಸಿತು. ಮರುದಿನ ಬೆಳಿಗ್ಗೆ ಲೈರಾ ಮತ್ತೆ ಎಲ್ರಿಕ್ ಬಳಿ ಹೋದಳು. ಅವನು ಹಳೆ ಬೆಂಚಿನಲ್ಲಿ ಹಿಂದಿನಂತೆ ಕುಳಿತಿದ್ದನು, ಮತ್ತೆ ಹಾರೈಸುತ್ತಿದ್ದನು.
ನೀನು ಎಲ್ಲವನ್ನೂ ಕಾಯುತ್ತಿದ್ದೆ? ಅವಳು ಕೇಳಿದಳು. ಅದು ನಿಜವಾಗಲೂ ಮೌಲ್ಯಯುತವೋ? ಅಲ್ರಿಕ್ ಮೃದುವಾಗಿ ನಕ್ಕನು. ನಾನು ಕೇವಲ ಕಾಯುತ್ತಿದ್ದಲ್ಲ, ನಂಬುತ್ತಿದ್ದೆ. ಲೈರಾ ಆ ಮಾತುಗಳನ್ನು ಎಂದಿಗೂ ಮರೆಯಲಿಲ್ಲ. ಅಷ್ಟೇ ಅಲ್ಲ, ಅವಳು ಸಹ ಕಲಿತಳು. ಸಹನೆ ಎಂದರೆ ಕೇವಲ ನಿಂತುಕೊಳ್ಳುವುದಲ್ಲ, ಅದು ನಮ್ಮದಾಗಬೇಕಾದದ್ದು. ನಾವು ತಲುಪಿದಷ್ಟು ತಲುಪುವುದು ಎಂದು ನಂಬಿಕೆಯಿಂದ ಇರುವುದಾಗಿದೆ. ಸಹನೆ ಎಂಬುದು ಕೇವಲ ನಿರೀಕ್ಷೆಯಲ್ಲ, ಅದು ನಂಬಿಕೆ, ಆಸ್ಥೆ ಮತ್ತು ಕಾಲದ ಮೇಲೆ ಇಡುವ ವಿಶ್ವಾಸವೂ ಕೂಡ ಆಗಿದೆ. ಧನ್ಯವಾದಗಳು.